ನಮಸ್ಕಾರ ವೀಕ್ಷಕರೇ, ನಾವಿವತ್ತು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಕಮ್ಮಗೊಂಡನಹಳ್ಳಿ ವಾರ್ಡ್ನಲ್ಲಿದ್ದೀವಿ. ಇಲ್ಲಿನ ಬಿಜೆಪಿ ಮುಖಂಡರಾಗಿರುವಂತಹ ಭಾಸ್ಕರ್ ಅವರ ನೇತೃತ್ವದಲ್ಲಿ ಬಿಜೆಪಿ ಅಭ್ಯರ್ಥಿಯಾದಂತಹ ಶೋಭಾ ಕರಂದ್ಲಾಜೆ ಅವರ ಪರವಾಗಿ ಒಂದು ಪ್ರಚಾರ ಕಾರ್ಯ ನಡೀತಿರುವಂಥದ್ದು. ಸರ್ ಹೇಳಿ, ತಾವು ಎಲ್ಲೆಲ್ಲಿ ಪ್ರಚಾರವನ್ನು ಕೈಗೊಂಡ್ರಿ ಇವತ್ತು?
ಇವತ್ತು ಕಮ್ಮಗೊಂಡಲ್ಲಿ ವಾರ್ಡ್ ನಂಬರ್ 93ರಲ್ಲಿ ಪ್ರಚಾರ ಮಾಡ್ತಾ ಇದ್ದೀವಿ. ಬೆಳಗ್ಗೆಯಿಂದನೇ ಮಾಡ್ತಾ ಇದ್ದೀವಿ. ಒಳ್ಳೆ ರೆಸ್ಪಾನ್ಸ್ ಇದೆ.
ಮತದಾರರು ಏನು ಹೇಳ್ತಾರೆ? ನೀವು ವೋಟ್ ಕೇಳ್ತೀರಲ್ಲ, ಮತದಾರರು
ನಾವು ಕೇಳಕ್ಕೆ ಮುಂಚೆ ಅವರೇ ಹೇಳ್ತಾ ಇದ್ದಾರೆ, ಬಿಜೆಪಿ ಬರೋದು ಅಂತ. ಅವರೇ ಇದು ಮಾಡ್ತಾವ್ರೆ, ಹಣೆ ಮಾಡ್ತಾವ್ರೆ. ಖಂಡಿತವಾಗಿ 100% ಬಿಜೆಪಿ ಬಂದೇ ಬರುತ್ತೆ ಟೈಮ್ ನಮಗೆ.
ಇವಾಗ ಮೋದಿ ಅವ್ರಿಗೆ ಯಾಕೆ ಓಟ್ ಹಾಕ್ಬೇಕು ಜನ?
ಒಳ್ಳೆ ಕೆಲಸ ಮಾಡ್ತಾವ್ರೆ, ಒಳ್ಳೆ ಇಂಡಿಯಾ ಡೆವಲಪ್ಮೆಂಟ್ ಮಾಡ್ತಾವ್ರೆ. ಇನ್ನೇನು ಬೇಕು ಅದಕ್ಕೆ ನಮಗೆ?
ತಾವು ತಮ್ಮ ಬೂತ್ಗಳಲ್ಲಿ ಎಷ್ಟು ಲೀಡ್ ಕೊಡ್ತೀರಿ?
ಖಂಡಿತವಾಗ 100%ಗೆ 90% ಲೀಡ್ ಕೊಡ್ತೀವಿ ನಾವು.
ಎಷ್ಟು ದಿನದಿಂದ ಪ್ರಚಾರವನ್ನು ಕೈಗೊಂಡಿದ್ದೀರಿ?
ಆಲ್ರೆಡಿ ಒಂದು 10 ದಿನದಿಂದ ಮಾಡ್ತಾ ಇದ್ದೀವಿ, ಪ್ರಚಾರ ಮಾಡ್ತಾ ಇದ್ದೀವಿ.
ಎಲ್ಲ ಕಡೆ
ಎಲ್ಲ ಕಡೆ ಮಾಡ್ತಾ ಇದ್ದೀವಿ. ಹಾಂ, ಕಮ್ಮಗೊಂಡಲ್ಲಿ ವಾರ್ಡ್.
ಇದಿಷ್ಟು ಭಾಸ್ಕರ್ ಅವರ ಮಾತಾಗಿತ್ತು.